ಬಂಗಾಳ ಕೊಲ್ಲಿಯಲ್ಲಿ ವಾಯುಭಾರ ಕುಸಿತದಿಂದ ಉಂಟಾದಂತಹ ಒಂದು ವೈಮಾನ್ಯ ವಿಪರೀತದಲ್ಲಿ ನಾವು ಇತ್ತೀಚೆಗೆ ಕೋಲಾರ ಜಿಲ್ಲೆಯಲ್ಲಿಯೂ ಸಹ ಹವಾಮಾನದಲ್ಲಿ ಏರುಪೇರಾಗಿ ನಮ್ಮ ಜಿಲ್ಲೆಯಲ್ಲಿಯೂ ಸಹ ಸತತವಾಗಿ 3 ದಿವಸ ಮಳೆ ಹಾಗೂ ಈ ಒಂದು ಚಳಿಯ ಒಂದು ಪರಿಣಾಮ ಬೀರಿ ನಾವು 2 ದಿವಸ ಶಾಲಾ ಕಾಲೇಜುಗಳಿಗೂ ಸಹ ರಜೆ ಕೊಟ್ಟಿದ್ವಿ. ಸೊ ಈಗ ವಾತಾವರಣ ತಿಳಿಯಾಗಿದೆ. ಈಗ ನಾವು ಖರೀದಿ ಮಾಡುವಂಥದ್ದು ಅದು ಬೇರೆ ಇರುತ್ತೆ. ಆದರೆ ಈಗ ಬೆಳೆ ಏನು ನಿಂತಿತ್ತು, ಕಟಾವು ಮಾಡೋದಕ್ಕೆ ಬಂದಿತ್ತು. ಇಂಥ ಸಂದರ್ಭದಲ್ಲಿ ಈ ಸತತವಾಗಿ 3 ದಿವಸ ಮಳೆ ಬಂದಿದ್ದರಿಂದ ಅದು ಇವತ್ತು ನೆಲಕ್ಕೆ ಕುಸಿದಿದೆ ಮತ್ತು ಕೆಟ್ಟಿದೆ. ಸೊ ಇದರಿಂದ ಆ ಒಂದು ನಷ್ಟ ಏನಾಗಿದೆ ಅದಕ್ಕೆ ಪರಿಹಾರ ಕೊಡುವಂಥ ಕಾರ್ಯವನ್ನು ನಮ್ಮ ಜಿಲ್ಲಾಡಳಿತ ವತಿಯಿಂದ ಕ್ರಮ ವಹಿಸ್ತೀವಿ.
ಸರ್, ಕಮರ್ಷಿಯಲ್ ಕ್ರಾಪ್ ಇದಾಗಿದೆ ಸರ್, ಹೂವು ಆಗ್ಬೋದು ಮತ್ತು ಬೇರೆ ಬೇರೆ ಹೂಕೋಸು, ಎಲೆಕೋಸು ಎಲ್ಲ ಇದಾಗಿದೆ.
ಸೊ ಹೆಚ್ಚಾಗಿ ರಾಗಿಗಾಗಿದೆ.
ರಾಗಿ ಆಗಿದೆ.
ಈಗ ಈಗಾಗಲೇ ನಾವು ಸರ್ಕಾರಕ್ಕೆ ರಿಪೋರ್ಟ್ ಮಾಡಿದ್ದೀವಿ. ಸರ್ಕಾರದ ಹಂತದಲ್ಲಿದೆ, ಪರಿಶೀಲನಾ ಹಂತದಲ್ಲಿದೆ. ಒಂದು ಸಾರಿ ಅದು ಪರಿಶೀಲನೆ ಮಾಡಿ, ಯಾಕಂದರೆ ಅದು ಒಂದು ಕ್ರೈಟೀರಿಯಾ ಮೀಟ್ ಆಗಿರಲಿಲ್ಲ, SDRF NDRF criteria meet ಆಗಿರಲಿಲ್ಲ. ಆದರೂ ಸಹ ನಾವು ಸರ್ಕಾರಕ್ಕೆ ರೆಕಮೆಂಡ್ ಮಾಡಿದ್ವಿ. ಸರ್ಕಾರದ ಪರಿಶೀಲನಾ ಹಂತದಲ್ಲಿದೆ. ಅದು ಬಂದ ತಕ್ಷಣ ಅದನ್ನು ಸಹ ಡಿಸ್ಟ್ರಿಬ್ಯೂಟ್ ಮಾಡ್ತೀವಿ.